ಗಿಲ್ಲಿ ನಟ ಆಟವನ್ನು ತುಂಬ ಚೆನ್ನಾಗಿ ಆಡ್ತಾ ಇದ್ದಾರೆ. ಆಟಕ್ಕಿಂತ ಜೊತೆಗೆ ಮನೋರಂಜನೆ ಇದೆಯಲ್ಲ, ಅದು 100% ಗಿಲ್ಲಿ ನಟ ಕಡೆಯಿಂದ ಸಿಗ್ತಾ ಇದೆ. ಗಿಲ್ಲಿ ನಟ ಇದೇ ರೀತಿ ಚೆನ್ನಾಗಿ ಆಟ ಆಡಲಿ, ಅವರ ಆಟ ಬಹಳಷ್ಟು ಜನರಿಗೂ ಕೂಡ ಹಿಡಿಸಿದೆ ಎನ್ನುವಂಥ ಒಂದು ಮಾತನ್ನು Sudeep ಸರ್ ಕೂಡ ತಿಳಿಸಿದ್ದಾರೆ. ಹೌದು, Sudeep ಸರ್ಗೆ ಪ್ರಿಯವಾದಂಥ ವ್ಯಕ್ತಿ, ಇಷ್ಟವಾದಂಥ ವ್ಯಕ್ತಿ ಅಂದರೆ ಅದುವೇ ಗಿಲ್ಲಿ ನಟ. ಗಿಲ್ಲಿ ನಟಗೆ ಗಿಫ್ಟನ್ನು ಸಹ ಕೊಟ್ಟಿರ್ತಾರೆ, ಕಿಚ್ಚನ ಚಪ್ಪಾಳೆಯನ್ನು ಸಹ ನೀಡ್ತಾರೆ. ಗಿಲ್ಲಿ ನಟಗೆ ಸೂಪರ್ ಆಗಿರುವಂಥ ಒಂದು ಟೀ ಶರ್ಟ್, Kiccha ಅಂತ ಬರೆದಿರುತ್ತೆ, ಬ್ಲ್ಯಾಕ್ ಕಲರ್ ಟೀ ಶರ್ಟ್ ಜೊತೆಗೆ ಬಿಸ್ಕೆಟ್ಗಳನ್ನು ಸಹ, ಒಂದು ಜಾರನ್ನು ಸಹ ಗಿಫ್ಟಾಗಿ ಕೊಟ್ಟಿರ್ತಾರೆ. ಸೊ ಇದು ಗಿಲ್ಲಿ ನಟಗೆ ಫಸ್ಟ್ ಸಿಕ್ಕಿರೋದು, ಬಹಳಷ್ಟು ಖುಷಿಯ ವಿಚಾರ ಇದು ಅಂತಲೇ ಹೇಳ್ಬೋದು. ನೆಕ್ಸ್ಟ್ ನೋಡೋಣ ಯಾರಿಗೆ ಸಿಗುತ್ತೆ ಕಿಚ್ಚನ ಚಪ್ಪಾಳೆ. ಗಿಲ್ಲಿ ನಟ ಇದೇ ರೀತಿ ಆಡ್ತಾ ಇದ್ರೆ ನೆಕ್ಸ್ಟ್ ಕಿಚ್ಚನ ಚಪ್ಪಾಳೆ ಸಹ ಗಿಲ್ಲಿ ನಟಗೆ ಸಿಗುವಂಥ ಚಾನ್ಸಸ್ ತುಂಬಾ ಇದೆ. Sudeep ಸರ್ ಬಹಳಷ್ಟು ಬೆನ್ತಟ್ಟಿ ಪ್ರೋತ್ಸಾಹವನ್ನು ನೀಡಿದ್ದಾರೆ. ಚೆನ್ನಾಗಿ ಆಟ ಆಡಿ, ಇನ್ನಷ್ಟು ಆಟ ಆಡಿ ಮನೋರಂಜನೆ ಕೊಡ್ತಾ ಇದ್ದಾರೆ, ಅದರಲ್ಲಿ ಎರಡು ಮಾತಿಲ್ಲ. ಆದರೆ ಆಟದಲ್ಲಿಯೂ ಕೂಡ ನೀವು ಪ್ರೂವ್ ಮಾಡಬೇಕು ಅಂತ ಕೂಡ ಗಿಲ್ಲಿ ನಟಗೆ ಕೆಲವಷ್ಟು ಟಿಪ್ಸ್ಗಳನ್ನು, ಮಾಹಿತಿಗಳನ್ನು, ಒಂದು ಮೋಟಿವೇಶನ್ಗಳನ್ನು ಸಹ Sudeep ಸರ್ ಅವರು ನೀಡಿದ್ದಾರೆ. ನೀವು ಕೂಡ ಗಿಲ್ಲಿ ನಟನ ಇಷ್ಟಪಡ್ತೀರಾ? ನಿಮಗೂ ಈತನ ಆಟ ಇಷ್ಟ ಆಗ್ತಿದೆ ತಪ್ಪದೆ ಕಮೆಂಟ್ ಮಾಡಿ.